Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬಂದ್ಬಿಟ್ಟು ಒಂದೆರಡು ರೆಸಿಪಿ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಪೂರಿ ಜೊತೆಗೆ ಹಾಗೆಯೇ ಚಪಾತಿಗೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಸಾಂಬಾರು ರೆಸಿಪಿ ನೋಡ್ಕೊಂಬನ್ನಿ ಸ್ನೇಹಿತರೆ. ಹಾಗೆಯೇ ಪ್ರತಿನಿತ್ಯದಂತೆ ಒಂದು ಪುಟ್ಟದಾದ ರಂಗೋಲಿ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಸ ಎರಡು ದಿನ ಆಗುತ್ತೆ ಎಳ್ನೀರು ಊರಿಂದ ತೊಗೊಂಡು ಬಂದಿದ್ದು. ಹಾಗಾಗಿ ಮಗ ಇವತ್ತು ಅವ್ರ ಪಾಪ ಕಟ್ ಮಾಡಿಕೊಟ್ರು, ಇದರಲ್ಲೇ ಕುಡಿಬೇಕು ಇವತ್ತು ನೀನು ಅಂತೇಳಿ ಹಾಗೆ ಹಿಡ್ಕೊಂಡು ಕೂತ್ಕೊಂಡಿದ್ದ. ಅದೊಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಸ್ನೇಹಿತರೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಒಂದು ಟೊಮೊಟೊ, ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಚಕ್ಕೆ ಒಂದು ಪೀಸು, ಹಾಗೆ ಒಂದೆರಡು ಲವಂಗ, ಇಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ ಹಾಗೆ ನಂತರದಲ್ಲಿ ಇಲ್ಲಿ ಎಣ್ಣೆ ಕಾಯ್ಲಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಹಾಗೆ ಕಡಲೆಬೇಳೆ ಒಂದೆರಡು, ಒಂದು ಪಲಾವ್ ಎಲೆ, ಹಾಗೆಯೇ ಏಲಕ್ಕಿ ಸಿಪ್ಪೆ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಅದಕ್ಕೆ ರುಬ್ಬೋದಕ್ಕೆ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಇದಕ್ಕೀಗ ಸ್ವಲ್ಪ ಬಟಾಣಿ ಕಾಳು, ಹಾಗೆ ಸ್ವಲ್ಪ ಗೋಬಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಬೇಯಿಸಿರುವಂಥ ಆಲೂಗೆಡ್ಡೆ ಸೇರಿಸ್ಕೊಳ್ತಿದ್ದೀನಿ ಸ್ನೇಹಿತರೆ. ಒಂದು ಮೂರು ನಾಲ್ಕು ಆಲೂಗೆಡ್ಡೆನ ಈ ರೀತಿ ಬೇಯಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಎಲ್ಲ ಇದು ಬೇಯ್ದಿರುತ್ತಲ್ಲ, ಸ್ವಲ್ಪ ಸ್ಮ್ಯಾಶ್ ಆಗುತ್ತೆ ಅದರಲ್ಲೇ. ಏನು ಹಿಂಗೆ ಕೈ ಆಡ್ತಾ ಇದ್ರಲ್ಲಿ ಸ್ವಲ್ಪ ನಾವೀಗ ಅಂದ್ಕೊಂಡ್ರೆ ನೋಡಿ ಪೂರಿಗೆ ಹಾಗೆ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹಾಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಬೇಕು ಅಂದರೆ ಹಾಕ್ಕೊಳ್ಳಿ. ಇದೇನೋ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ತಿದ್ದೀನಿ ಸ್ನೇಹಿತರೆ. ಇದು ಹಾಕ್ದಾಗ್ಲೇ ತುಂಬ ರುಚಿ ಘಮ ಬರುತ್ತೆ, ರುಚಿನೂ ಚೆನ್ನಾಗಿ ಕೊಡುತ್ತೆ. ಇಲ್ಲ ನಾವು ಹಾಗೆ ಮಾಡ್ತೀವಿ ಅಂದರೆ ಎಲ್ಲ ಕಟ್ ಮಾಡಿಬಿಟ್ಟು ಹಾಗೇನೆ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತಂತ ಹೇಳಿ ಮಾಡಿಕೊಡೋದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಬೇಕಂದ್ರೆ ಈ ರೀತಿಯಾಗಿ ಮಾಡಿ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಇದರಲ್ಲಿ ಸ್ವಲ್ಪ ಏನು ಇದು ಮಾಡ್ಕೊಂಡಿರ್ತೀವಲ್ಲ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾನು ಸ್ವಲ್ಪ ಖಾರದ ಪುಡಿ ಹಾಗೆ ಸಾಂಬಾರು ಪುಡಿ ಸ್ವಲ್ಪ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದರದ್ದು ಹಾಕೋದು ತೋರಿಸ್ತಿಲ್ಲ, ಅರ್ಜೆಂಟಲ್ಲ, ಹಾಗಾಗಿ ಈ ರೀತಿಯಾಗಿ ಎಲ್ಲ ಹೊಂದಿಸ್ಕೊಳ್ಳೋಣ ಸ್ನೇಹಿತರೆ. ಹೊಂದಿಸ್ಕೊಂಡ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಚೆನ್ನಾಗಿರುತ್ತೆ ಇದು. ಚಪಾತಿಗೂ ಮಾಡ್ಕೊಳ್ಬೋದು, ಪೂರಿಗೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬೇಕಂದ್ರೆ ಇದು ಆಲೂಗಡ್ಡೆ ಎಲ್ಲ ಈ ರೀತಿ ಸ್ವಲ್ಪ ಇದು ಮಾಡ್ಕೊಳ್ಳಿ, ಹೀಗೆ ಚೆನ್ನಾಗಿರುತ್ತೆ. ನೀರು ಇನ್ನೊಂದು ಸ್ವಲ್ಪ ನಮಗೆ ಬೇಕಂತಂದರೆ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ಇದೆಲ್ಲ ಕಾಳು ಎಲ್ಲ ಬೇಯಬೇಕಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಸ್ವಲ್ಪ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಕುಕ್ಕರಲ್ಲೇ ಮಾಡಿವಿ ಅಂತಂದ್ರೆ ನೀರೇನು ಇಷ್ಟೊಂದು ಸೇರಿಸೋ ಅಗತ್ಯ ಇರಲ್ಲ, ಒಂದು ವಿಸಿಲ್ ಮಾಡಿಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಾಯಿ ಒಳಗೆ ಮಾಡ್ತಾಯಿದ್ದೀನಿ. ಉಪ್ಪು ಎಲ್ಲ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಅರಿಶಿನ ಪುಡಿ ಏನು ಸೇರಿಸ್ಕೊಂಡಿಲ್ಲ, ಚೆನ್ನಾಗಿ ಕಾಣುತ್ತೆ. ಅರಿಶಿನ ಪುಡಿ ಸೇರಿಸ್ಕೊಂಡೆ ಅಂದರೆ ಕಲರ್ ಚೇಂಜ್ ಆಗುತ್ತಲ್ಲ, ಹಾಗಾಗಿ ಸೇರಿಸ್ಕೊಂಡಿಲ್ಲ ಸ್ನೇಹಿತರೆ. ಇಷ್ಟೇ ಇದು. ಒಂದು ಲಿಡ್ ಕ್ಲೋಸ್ ಮಾಡೋಣ, ಕುದಿಸ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಪಲ್ಯ ಒಂದು ಕಡೆಗೆ ಇಟ್ಟೆ ಸ್ನೇಹಿತರೆ. ಪಲ್ಯ ಒಂದು ಕಡೆಗೆ ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಇಟ್ಟು ನೆಕ್ಸ್ಟ್ ಇಲ್ಲಿ ಪೂರಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಪೂರಿ ತುಂಬಾ ಚೆನ್ನಾಗಿತ್ತು ಪಲ್ಯ. ಇದು ಬಂದುಬಿಟ್ಟು ಗೋಧಿ ಹಿಟ್ಟಿಂದನೇ ಮಾಡಿರುವಂಥದ್ದು. ನಾನೇನು ಮೈದಾ ಹಿಟ್ಟಲ್ಲಿ ಹೆಚ್ಚಿಗೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಗೋಧಿ ಹಿಟ್ಟು ಚಪಾತಿಗೆ ಹಾಕಿಸ್ಕೊಂಡು ಬಂದಿರ್ತೀವಲ್ಲ, ಮನೆಯಲ್ಲೇ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಹಾಗಾಗಿ ಮಾಡ್ತಾಯಿರ್ತೀನಿ ಸ್ನೇಹಿತರೆ. ಇದು ಪಲ್ಯ ಬಂದುಬಿಟ್ಟು ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಯಾವಾಗಲೂ ಕಡಲೆಕಾಳು ಪಲ್ಯ ಈ ರೀತಿಯಾಗಿ ಮಾಡ್ತಾಯಿದ್ನಲ್ವ, ಹಾಗಾಗಿ ನೋಡೋಣ ತಡಿ, ಇದು ಒಂದು ರೀತಿ ಮಾಡೋಣ, ಅದೇ ರೀತಿಯಾಗಿ ಮಾಡೋಣ, ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು <laughs> ಮಾಡಿದೆ. ತುಂಬಾ ಚೆನ್ನಾಗಿತ್ತು. ನನ್ನ ಮಕ್ಳಿಗೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಎಲ್ಲರೂ ಇಷ್ಟಪಟ್ಟು ತಿಂದರು. ಹಾಗಾಗಿ ಹಾಗೇ ಪೂರಿ ನೋಡಿ ಈ ರೀತಿಯಾಗಿ ಬಂದಿತ್ತು. ಪಲ್ಯನೂ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನಿಮಗೂ ಇಷ್ಟ ಆಗಿ ನನ್ನ ರೆಸಿಪಿ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಕೊಡಿ. ನೀವು ಒಂದು ಸಲ ಟ್ರೈ ಮಾಡಿದ್ದೆ ಅಂದರೆ ಯಾವ ರೀತಿ ಬಂದಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಇದು ನಾನು ಟಿಫನ್ ಮಾಡೋ ಟೈಮಿಗೆ ಹಾಕ್ಕೊಂಡಿರುವಂಥದ್ದು ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ಇದು ಪೂರಿ ಹಾಕ್ಕೊಂಡು ಅದ್ರ ಜೊತೆಗೆ ಈ ಥರ ಪಲ್ಯ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ನೇಹಿತರೆ ಮತ್ತೆ ಉಳಿದಿರೋ ಕೆಲಸಗಳು ಇರ್ತಲ್ಲ, ಬಟ್ಟೆ ತೊಳೆಯೋದು, ಹಾಗೆ ಮನೆ ಕೆಲಸಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಅದೆಲ್ಲದರ ನಡುವೆ ಹಾಗೆಯೇ ಸಾಯಂಕಾಲ ಅಡುಗೆ ಮಾಡಬೇಕು ಅನ್ನೋದೊಂದು ಇದು ಇರುತ್ತೆ. ಹಾಗಾಗಿ ಅದು ಅಡುಗೆ ತಯಾರಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಹೊರಗಿಂದ ಬಂದ್ರಲ್ವ, ಡ್ಯೂಟಿ ಮುಗಿಸ್ಕೊಂಡು ಬರೋ ಟೈಮಿಗೆ ನೆನ್ನೆ ಏನು ಮಾಡಿದರು ಅಂದರೆ ಒಂದೇ ಒಂದು ಹಣ್ಣು ತೊಗೊಂಡು ಬಂದಿರೋ ಸ್ನೇಹಿತರೆ. ಯಾವುದೇ ಹಣ್ಣು ತರೋದಕ್ಕಿಂತ ಮುಂಚೆ ಏನು ಮಾಡ್ತಾರೆ ಅಂದರೆ ನಮಗೆ ನಾವು ಯಾವತ್ತೂ ತಿಂದೇ ಇಲ್ಲದೆ ಇರೋವಂಥದ್ದು ಹಣ್ಣು ತೊಗೊಂಬರೋದಾದರೆ ಒಂದು ಹಣ್ಣನ್ನು ತೊಗೊಂಡು ಬಂದು ತೋರಿಸ್ತಾರೆ. ಅದು ಚೆನ್ನಾಗಿತ್ತು ಅಂತಂದರೆ ತೊಗೊಂಡು ಬನ್ನಿ ಅಂತೀವಿ, ಇಲ್ಲ ಅಂದರೆ ಬೇಡ ಅಂತ ಹೇಳ್ತಿರ್ತೀವಿ. ಹಾಗಾಗಿ ಅದು ಮೊದಲಿಗೆ ಒಂದು ತೊಗೊಂಬಂದು ತೋರಿಸ್ತಾರೆ ಸ್ನೇಹಿತರೆ. ಇದು ಬಂದುಬಿಟ್ಟು ನೆನ್ನೆ ಒಂದು ತೊಗೊಂಡು ಬಂದಿದ್ದು ಮಗ ಹಂಗೆ ಬಾಯೊಳಗೆ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಹಾಕೊಂಡ್ಬಿಟ್ಟವನು. ಇದು ಹಣ್ಣು ನನಗೆ ಗೊತ್ತು, ಲೀಚಿ ಹಣ್ಣು ಅಂತ ಹೇಳ್ಬಿಟ್ಟು. ಹಾಗಾಗಿ ಪಾಪ ಇನ್ನೊಂದು ಸ್ವಲ್ಪ ತೊಗೊಂಬ, ಇನ್ನೊಂದು ಸ್ವಲ್ಪ ತೊಗೊಂಡ್ಬಾ ಅಂತ ಹೇಳ್ತಾ ಇದ್ದ, ಹಠ ಮಾಡ್ತಾಯಿದ್ದ, ನಾಳೆ ತೊಗೊಂಡು ಬಾ ಅಂತೇಳಿ. ಹಾಗಾಗಿ ಆಯ್ತು ತೊಗೊಂಡು ಬರ್ತೀನಿ ಅಂತೇಳಿ ಇವತ್ತು ಹಂಡ್ರೆಡ್ ರುಪೀಸೇನೋ ನೂರು ರೂಪಾಯಿ ಅಂತೇಳಿ ತೊಗೊಂಡು ಬಂದಿದ್ದಾರೆ ಸ್ನೇಹಿತರೆ. ಅದು ಮಗ ಸಿಪ್ಪೆ ಎಲ್ಲ ಸುಲಿದು ತೋರಿಸ್ತಾ ಇದ್ದಾನೆ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಇದು ತಾಳೆ ಹಣ್ಣು ಬರುತ್ತಲ್ಲ ಆ ರೀತಿಯೇ ಇರುತ್ತೆ ಸೇಮ್. ಇದು ಚಿಕ್ಕ ಸೈಜಲ್ಲಿರುತ್ತೆ ಅಷ್ಟೇ, ಅದು ಹಣ್ಣು ಬಂದ್ಬಿಟ್ಟು ದೊಡ್ಡ ಸೈಜಲ್ಲಿರುತ್ತೆ ಅಷ್ಟೇ. ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಸ್ನೇಹಿತರೆ, ರಾತ್ರಿ ಊಟಕ್ಕೆ ಬೇಕು ಸಾಂಬಾರು ಬೇಕಲ್ವ, ಹಾಗಾಗಿ ಅಡುಗೆಗೆ ಇಲ್ಲಿ ಸಾಂಬಾರು ಮಾಡೋದಕ್ಕೆ ಅಂತೇಳಿ ಒಂದು ಅರ್ಧ ಕಪ್ಪು ತೊಗರಿಬೇಳೆಯನ್ನು ಚೆನ್ನಾಗಿ ಒಂದೆರಡು ಸಲ ತೊಳೆದಿಟ್ಕೊಂಡಿದ್ದೀನಿ. ನಂತರದಲ್ಲಿ ಅದಕ್ಕೆ ಒಂದೆರಡು ಬದನೆಕಾಯಿ, ಒಂದು ಕ್ಯಾರೆಟು, ಸ್ವಲ್ಪ ಬೀನ್ಸು, ಹಾಗೆಯೇ ಮೂಲಂಗಿ ಎಲ್ಲದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು, ಆಲೂಗಡ್ಡೆ ಇತ್ತಿತ್ತಂದರೆ ಇನ್ನೂ ಚೆನ್ನಾಗಿರ್ತಿತ್ತು ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಸೇರಿಸ್ಬಿಟ್ಟು ಸ್ವಲ್ಪ ನೀರು ಸೇರಿಸಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದು ವಿಸಿಲ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಂತರದಲ್ಲಿ ಇಲ್ಲಿ ಖಾರ ರುಬ್ಕೊಳ್ಳೋದಕ್ಕೋಸ್ಕರ ಈರುಳ್ಳಿ ಹಾಗೆಯೇ ಬೆಳ್ಳುಳ್ಳಿ ಸೇರಿಸ್ಕೊಳ್ತಿದ್ದೀನಿ. ಹಾಗೆಯೇ ಒಂದು ಟೊಮೊಟೊ, ನಂತರದಲ್ಲಿ ತೆಂಗಿನಕಾಯಿ ತುರಿ, ಹಾಗೆಯೇ ಖಾರದ ಪುಡಿ, ಸಾಂಬಾರು ಪುಡಿ, ಹಾಗೆಯೇ ಚಿಟಿಕೆ ಅರಿಶಿನ, ಇಷ್ಟನ್ನು ಎಲ್ಲ ಸೇರಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಶುಂಠಿ ಬೇಕಂದ್ರೂ ಹಾಕ್ಕೊಳ್ಳಿ ಸ್ನೇಹಿತರೆ. ನಾನು ಶುಂಠಿನೂ ಹಾಕ್ಕೊಂಡಿಲ್ಲ, ಇಲ್ಲಿ ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕ್ಕೊಂಡಿಲ್ಲ. ಅದೆರಡನ್ನೂ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ಹಾಕ್ಕೊಂಡಿದ್ದ ನಂತರದಲ್ಲಿ ಸ್ವಲ್ಪ ನೀರು ಸೇರಿಸ್ಬಿಟ್ಟು ನಾವು ಬ್ಲೆಂಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಈ ರೀತಿಯಾಗೆಲ್ಲ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಂಡಿದ್ದಾಗಿದ್ದಾದಮೇಲೆ ಏನು ಬೇಳೆ ಯಾವ ರೀತಿ ಬೆಂದಿದೆ ಎಲ್ಲನ ಅಷ್ಟರಲ್ಲಿ ವಿಸಿಲ್ ಹೋಗಿರುತ್ತಲ್ವ, ಈಗ ನೋಡಿ ತೆಗೆದಿಟ್ಕೊಂಡಿರಿ ಈ ರೀತಿಯಾಗಿದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ಇದು ರುಬ್ಕೊಂಡಿರೋ ಮಸಾಲೆ ಏನಿರುತ್ತಲ್ಲ ಅದನ್ನು ಸ್ವಲ್ಪ ಇದರೊಳಗೆ ಸೇರಿಸ್ಕೊಳ್ಳೋಣ. ಬೇಕಂದ್ರೆ ನೀರನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ಸೇರಿಸ್ಕೊಳ್ಬೋದು. ನಂತರದಲ್ಲಿ ಇಲ್ಲೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು ಸೇರಿಸ್ಕೊಂಡಿಲ್ಲ, ನೀವು ಸೇರಿಸ್ಕೊಳ್ಳಿ ಸ್ನೇಹಿತರೆ. ಸ್ವಲ್ಪ ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ ಸ್ನೇಹಿತರೆ. ಅದು ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಇದೇನೆಲ್ಲ ಖಾರದ್ದು ಹಾಗೆಯೇ ಕಾಳು ಬೇಯಿಸಿದ್ದೆಲ್ಲ ಇಟ್ಕೊಂಡಿದ್ದೀವಲ್ಲ, ಇದನ್ನು ಅದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಕುದಿಸ್ಕೊಳ್ಬೇಕು ಸ್ನೇಹಿತರೆ. ನಾನಿಲ್ಲಿ ಬೇಳೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕಾಗಿತ್ತು. ಅದು ಎಷ್ಟು ಬೇಳೆ ಯಾವ ರೀತಿಯಾಗಿ ನುಣುಪಾಗಿ ಚೆನ್ನಾಗಿ ಬೇಯುತ್ತಲ್ಲ ಆ ರೀತಿ ಸಾಂಬಾರು ರುಚಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಇನ್ನೂ ಇದು ಆಗಿತ್ತು, ಅಂದರೆ ಗಟ್ಟಿ ಅಂದರೆ ಇಲ್ಲ, ಗಟ್ಟಿ ಇಲ್ಲ, ಚೆನ್ನಾಗಿ ಬೆಂದಿದೆ. ಆದರೆ ಇನ್ನು ಫುಲ್ಲು ಸ್ಮ್ಯಾಶ್ ಆಗಿರ್ಬೇಕು, ಆ ಆ ರೀತಿಯಾಗಿ ಬೇಳೆ ಬೇಯಬೇಕು ಸ್ನೇಹಿತರೆ. ಆವಾಗೇ ಸಾಂಬಾರು ತುಂಬಾ ರುಚಿ ಬರುವಂಥದ್ದು. ಹಾಗಾಗಿ ನೋಡಿ ಈ ರೀತಿ ಬಂದಿದೆ ಸ್ನೇಹಿತರೆ ಸಾಂಬಾರೆಲ್ಲ. ಇದಕ್ಕೆಲ್ಲ ಸಾಲ್ಟ್ ಎಲ್ಲ ಅವಾಗೇ ಹಾಕಿರ್ತೀನಿ. ಹಾಗಾಗಿ ನಂತರದಲ್ಲಿ ಇಲ್ಲಿ ಹುಣಸೆ ಹುಳಿ ಸೇರಿಸ್ಕೊತಿದ್ದೀನಿ ಸ್ನೇಹಿತರೆ. ಇದು ಸಾಂಬಾರೆಲ್ಲ ಇನ್ನೇನು ಕೆಳಗಡೆ ಇಳಿಸ್ತೀವಿ ಆಗಿದೆ ಅನ್ನೋ ಟೈಮಲ್ಲಿ ಒಂದು ಸ್ವಲ್ಪ ಹುಣಸೆ ಹುಳಿಯನ್ನು ಹಿಂಡ್ಬಿಟ್ಟು ನಾವು ಕೆಳಗೆ ಇಳಿಸ್ಕೊಂಡ್ವಿ ಅಂದರೆ ರುಚಿಯಾಗಿರುವಂಥ ಸಾಂಬಾರು ರೆಡಿಯಾಗುತ್ತೆ. ಬೇಕಂದ್ರೂ ನೀವು ಈ ಹಂತದಲ್ಲೂ ಬೇಕಂದ್ರೂ ಮೇಲ್ಗಡೆ ಎಲ್ಲ ಚಿಕ್ಕದಾಗಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಮೇಲ್ಗಡೆ ಉದುರಿಸ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ನಾನು ನಂತರದಲ್ಲಿ ಬಂದುಬಿಟ್ಟು ಬಟ್ಟೆ ಎಲ್ಲ ಇವತ್ತು ಸ್ವಲ್ಪ ಲೇಟ್ ಮಾಡೇ ತೊಳೆದಾಗ್ದೆ, ಬೇಗ ಆಗಲಿಲ್ಲ. ಬಿಸಿಲು ತುಂಬ ಇರೋದ್ರಿಂದ ಒಂದೊಂದು ಸಲ ಮಧ್ಯಾಹ್ನ ಟೈಮು ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಟ್ಟೆ ತೊಳಿತೀನಿ ಅಂದರೆ ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಅನ್ನೋ ಅಷ್ಟರಲ್ಲಿ ತುಂಬಾ ಬಿಸಿಲಾಗಿ ಹೋಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಹಾಗೆಯೇ ಬಾಚಣಿಗೆಗಳೆಲ್ಲ ತೊಳೆದಿಟ್ಟಿದ್ದೀನಿ. ಹಾಗೆಯೇ ನೋಡಿ ಸ್ನೇಹಿತರೆ, ಇದು ಐದು ಕಾಲು ಐದೂವರೆ ಆಗ್ತಾಯಿದೆ ಸ್ನೇಹಿತರೆ. ಬಿಸಿಲು ಯಾವ ರೀತಿ ಇದೆ ಅನ್ನೋದನ್ನು ನೋಡಿ ಸ್ನೇಹಿತರೆ. ಎಷ್ಟು ಬಿಸಿಲು ಅಂದರೆ ತುಂಬಾ ಬಿಸಿಲು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಇಷ್ಟು ಬಿಸಿಲು ಅಂದರೆ ಅಲ್ಲಿ ನಿಂತ್ಕೊಂಡ್ರೂ ಅಷ್ಟು ಇದು ಆಗ್ತಾಯಿತ್ತು ಸ್ನೇಹಿತರೆ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಬಿಸಿಲುಗಳು ತುಂಬ ಮರ ಗಿಡ ಸ್ವಲ್ಪ ಹತ್ರದಲ್ಲಿ ಇತ್ತು ಅಂದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ತುಂಬ ಇದಾಗ್ತಾ ಇರುತ್ತೆ. ಹಾಗೆಯೇ ಹುಣ್ಣಿಮೆ ಇರೋದ್ರಿಂದ ಇವತ್ತೇ ಎಲ್ಲ ಹುಣ್ಣಿಮೆ ಇದು ಆಚರಣೆ ಮಾಡೋವಂಥವ್ರು ಮಾಡಿದ್ದಾರೆ. ಸಂಜೆಗೇ ಇದು ಎಲ್ಲ ಏನು ಜೋಳದ ತೆನೆ ಇರುತ್ತಲ್ಲ ತೆನೆ, ಹಾಗೆ ಗೋಧಿ ತೆನೆ ಹೊಸ್ದಾಗಿ ಬಂದಿರೋದು, ಅದನ್ನೆಲ್ಲನೂ ಬಾಗ್ಲಿಗೆ ಹೊಸ್ಲಿಗೆ ಕಟ್ಟಿ ಪೂಜೆ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅದನ್ನು. ಹಾಗೆ ನಂತರದಲ್ಲಿ ಇಲ್ಲಿ ಸ್ವಲ್ಪ ಪೂರಿ ಮಾಡಿದ್ನಲ್ವ, ಅದು ಹಿಟ್ಟು ಉಳಿದಿತ್ತು, ಮುದ್ದೆ ಏನು ಮಾಡೋದು ಬೇಡ ಅಂತೇಳಿ ಚಪಾತಿ ಮಾಡಿದೆ. ಅದಕ್ಕೋಸ್ಕರ ಇಲ್ಲಿ ಚಟ್ನಿ ಮಾಡೋಣ ಸ್ವಲ್ಪ ಅಂತೇಳ್ಬಿಟ್ಟು ಅವಾಗೇನ ಫ್ರೆಶ್ಶಾಗಿ ಪುದೀನ ಸೊಪ್ಪು ಸ ಬಂದಿತ್ತು ಸಂಜೆ, ಹಾಗಾಗಿ ತೊಗೊಂಡಿದ್ನಲ್ವ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ಇದಕ್ಕೆ ಸ್ವಲ್ಪ ನಾನು ಚಟ್ನಿಗೆ ಏನೆಲ್ಲ ಸೇರಿಸ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಕಡಲೆ, ಹಾಗೆಯೇ ಒಂದೆರಡು ಮೂರು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸಾಲ್ಟು ಮತ್ತು ಪುದೀನ ಸೊಪ್ಪನ್ನು ಚೆನ್ನಾಗಿ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಇಷ್ಟೆಲ್ಲ ಸೇರಿಸ್ಕೊಂಡ್ಬಿಟ್ಟು ಕೊ ಚೆನ್ನಾಗಿ ನಾವು ಮಿಕ್ಸಿ ಮಾಡ್ಕೊಂಡ್ವಿ ಅಂದರೆ ತುಂಬ ಚೆನ್ನಾಗಿರುತ್ತೆ ಚಟ್ನಿ ಮಾತ್ರ. ಗ್ರೀನ್ ಗ್ರೀನಾಗಿ ಕಾಣ್ತಾಯಿತ್ತು ನೋಡಿ. ಹಾಗೆಯೇ ರುಚಿಯಲ್ಲೂ ಅಷ್ಟೇ ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು. ಬೇಕಂದರೆ ಇಲ್ಲಿ ನೀವು ತೆಂಗಿನಕಾಯಿ ತುರಿ ಸೇರಿಸ್ಕೊಳ್ತೀವಿ ಅಂದರೆ ಸೇರಿಸ್ಕೊಳ್ಳಿ. ನಾನು ಅದು ಫ್ರೆಶ್ ಆಗಿರೋದಿರಲಿಲ್ಲ, ಹಾಗಾಗಿ ನಾನು ಸೇರಿಸ್ಕೊಂಡಿಲ್ಲ ಸ್ನೇಹಿತರೆ. ನಂತರದಲ್ಲಿ ಬನ್ನಿರಿ ಎಲ್ಲರೂ ಊಟ ಮಾಡೋಣಂತೆ. ಚಪಾತಿ ಹಾಗೆಯೇ ಚಟ್ನಿ, ಅದ್ರ ಜೊತೆಗೆ ಅನ್ನ ಸಾಂಬಾರು, ಹಾಗೆಯೇ ಒಂದು ಗ್ಲಾಸು ಮಜ್ಜಿಗೆ ಸ್ನೇಹಿತರೆ. ಯಾಕಂದರೆ ಬಿಸಿಲು ತುಂಬ ಇರೋದ್ರಿಂದ ಮಜ್ಜಿಗೆ ಇತ್ತಂದ್ರೇ ಅದು ತುಂಬ ಚೆನ್ನಾಗಿ ಅನಿಸೋದು, ಇಲ್ಲ ಅಂತಂದರೆ ಸರಿ ಆಗೋದಿಲ್ಲ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಸವಿತಾ ರವಿ.